ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ನಮ್ದು ಫ್ಯಾಷನ್ ಡಿಸೈನ್ ಕೋರ್ಸ್ ಕಂಪ್ಲೀಟ್ ಆಗಿದೆ ಮತ್ತೆ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಇಪ್ಪತ್ನಾಲ್ಕನೇ ತಾರೀಕಿಂದ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಅಡ್ಮಿಷನ್ ಓಪನ್ ಆಗಿದೆ. ಯಾರಾದ್ರೂ ಸೇರ್ಕೋಬೇಕು ಅಂದ್ರೆ ಖಂಡಿತವಾಗಿ ಸೇರ್ಕೊಂಡು ಕಲ್ತ್ಕೊಳ್ಳಿ. ಓಕೆ, ಇವಾಗ ನಾವೆಲ್ಲ ಕಲ್ತಿದಾರೆ ಅಲ್ವಾ, ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಣ. ಯಾಕೆಂದ್ರೆ ಅರ್ಧಂಬರ್ಧ ಕಲ್ತಿರೋರು ಏನಾಗುತ್ತೆ, ಹೊಲ್ಕೊಟ್ಟು ಏನ್ ಮಾಡ್ತೀರಾ ನೀವು, ಕಸ್ಟಮರ್ಗೆಲ್ಲ ಹೊಲ್ಕೊಡ್ತೀರಾ, ಅವ್ರ ಪ್ರಾಬ್ಲಮ್ ಹೇಳ್ತಿದ್ದಾರೆ ಅಂತಂದ್ರೆ ನೀವು ದುಡ್ಡು ಜಾಸ್ತಿ ಮಾಡಕ್ಕಾಗಲ್ಲ. ಅದ್ರ ಜೊತೆಗೆ ಫಿನಿಶಿಂಗ್ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಹೊಲಿಯಕ್ಕೇನೆ ಬೇಜಾರಾಗ್ತಾ ಹೋಗುತ್ತೆ. ಬಂದಾಗೆಲ್ಲ ಕಸ್ಟಮರ್ ಕಂಪ್ಲೇಂಟ್ ಹೇಳ್ತಾ ಇದ್ರೆ ಏನ್ ಅನ್ಸುತ್ತೆ, ಅಯ್ಯೋ ಇವ್ರು ಯಾವಾಗ್ಲೂ ಕಂಪ್ಲೇಂಟೇ ಹೇಳ್ತಾರಪ್ಪ, ಹೊಲಿಯಕ್ಕೆ ಬೇಜಾರು ಅನ್ನೋ ಫೀಲ್ ಬರುತ್ತೆ. ಆ ಫೀಲ್ ಬರ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು, ನೀಟಾಗಿ ಕಲ್ತ್ಕೊಂಡು ಕಸ್ಟಮರ್ ಹೊಲ್ದಾಗ ಏನಾಗತ್ತೆ, ಅವ್ರು ಪರ್ಫೆಕ್ಟ್ ಆಗಿ ಬಂದಾಗ ಖುಷಿಯಾಗಿ ನೀವು ಕೇಳೋದ್ಕಿಂತ ಜಾಸ್ತಿ ಇನ್ನು ಅಮೌಂಟು ಜಾಸ್ತಿ ಕೇಳ್ಬೋದು. ಇದೆಲ್ಲ ಫ್ಯಾಷನ್ ಡಿಸೈನ್ಸ್ ನಮ್ಮ ಹುಡುಗಿರೆಲ್ಲ ಹೊಲ್ದಿದ್ದಾರೆ, ತೋರಿಸ್ತೀನಿ. ಅದ್ರ ರೇಟ್ ಎಷ್ಟು ಅಂತೇಳಿ ಸಪ್ರೇಟ್ ವಿಡಿಯೋನೇ ಕೊಡ್ತೀನಿ ನಿಮ್ಗೆ, ನಿಮ್ಗೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಪ್ರೈಸೇ ಫೈವ್ ಹಂಡ್ರೆಡ್ ಇರುತ್ತೆ. ಹಂಗಾಗಿ ನೀವು ಒಂದ್ ಎರಡು ಅದ್ರಲ್ಲಿ ನಾಲ್ಕು ಬ್ಲೌಸ್ ಸಿಂಪಲ್ ಹೊಲಿಯೋದ್ಕಿಂತ ಫ್ಯಾಷನ್ ಡಿಸೈನ್ ಎರಡು ಹೊಲ್ಕೊಂಡು ಆರಾಮಾಗಿ ನೀವು ಫಿನಿಶಿಂಗ್ ಕೊಡ್ಕೋಬಹುದು. ಎರಡು ಬ್ಲೌಸ್ ಹೋದ್ರೆ ಸಾಕು, ನಿಮ್ ದುಡ್ಡು ಆರಾ ಡಬಲ್ ಬಂದೋಗಿರುತ್ತೆ. ಹಂಗಾಗಿ ಆರಾಮ್ ಸೇರ್ಕೊ, ಯಾರು ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ, ಹೊಲ್ಕೊಳ್ಳಿ, ಹೊಲ್ಕೊಂಡು ದುಡ್ಡನ್ನ ಜಾಸ್ತಿ ಇಸ್ಕೊಳ್ಳಿ. ಓಕೆನಾ? ನಮ್ಮ ಹುಡುಗಿರ್ ಕಾಯ್ತಾ ಇದಾರೆ ಇಟ್ಕೊಂಡು, ಕರಿಯೋಣ ಅವ್ರನ್ನ. ಬಾ ಪವಿತ್ರ. ಹಾಯ್, ಹೇಗಿದ್ಯಪ್ಪ? ಏನೋ ಒಂದು ರಾಶಿ ತಗೊಂಡ್ಬಂದ್ಬಿಟ್ಟಿದ್ದಾರೆ. ಓಕೆ, ಫಸ್ಟ್ ಈ ಬ್ಲೌಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಹೆಂಗಿದೆ? ಸೂಪರ್ ಆಗಿದ್ಯಾ? ಕೋಟ್ ಬ್ಲೌಸ್ ಬಟನ್ಸ್ ಹಾಕಿದೀರಾ? ಬಟನ್ಸ್ ಹಾಕಕ್ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಪಿನ್ನ ಇಟ್ಬಿಟ್ಟವ್ರೆ ಪಾಪ. ಡೈಲಿ ಒಂದೊಂದು ನಿಜವಾಗ್ಲೂ ಈ ಮೂರ್ ಬ್ಯಾಚ್ ತೋರಿಸ್ತಾ ಇದೀನಿ ನಿಮ್ಗಳಿಗೆ. ಆ ವಿಡಿಯೋಸ್ ತುಂಬಾನೇ ಹಾಕಿರ್ತೀನಿ. ನಾನು ಹೆಂಗೆ ಹೇಳ್ಕೊಡ್ತೀನೋ ಡೈಲಿ ಒಂದೊಂದು ಸ್ಟಿಚಿಂಗ್, ನಾನು ಹೆಂಗ್ ಕಟಿಂಗ್ ಸ್ಟಿಚಿಂಗ್ ಕಂಪ್ಲೀಟ್ ಆಯ್ತಾ ಮಾರನೇ ದಿನ ಹೊಲ್ಕೊಂಬಂದು ತೋರಿಸ್ತಾರೆ. ಆನ್ಲೈನ್ ಕ್ಲಾಸ್ ಅವ್ರದೆಲ್ಲ ನಾಳೆ ತೋರಿಸ್ತೀನಿ ನಿಮ್ಗೆ. ಇವತ್ತು ವಿಡಿಯೋದಲ್ಲಿ ನಮ್ಮ ಹುಡುಗಿರ್ ಲೈವ್ ಕ್ಲಾಸ್ ಅವ್ರದ್ದು ತೋರಿಸ್ತಾ ಇದ್ದೀನಿ. ಇನ್ನೂ ತುಂಬಾ ಜನದ್ದು ಕಂಪ್ಲೀಟ್ ಆಗೋದಿಲ್ಲ, ಇನ್ನು ಏಳೆಂಟು ಜನ ಇದ್ದಾರೆ, ಅವ್ರದ್ದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ಕಂಪ್ಲೀಟ್ ಆದ್ಮೇಲೆ ಅವ್ರನ್ನ ತೋರಿಸ್ತೀನಿ. ಓಕೆ, ಈಗ ಇವತ್ತು ಕಂಪ್ಲೀಟ್ ಆಗಿದೆ, ಇನ್ನೂ ಕಂಪ್ಲೀಟ್ ಮಾಡಬೇಕು. ಸ್ಲೀವ್ ಡಿಸೈನ್ಸ್ ಎಲ್ಲ ಬ್ಯಾಲೆನ್ಸ್ ಇಟ್ಟಿದ್ದಾರೆ, ಸದ್ಯದಲ್ಲಿ ತೋರ್ಸೋಣ ಅಂತೇಳಿ ತೋರಿಸ್ತಿರೋದು. ನೋಡಿ, ಫ್ರಂಟು ಇಲ್ಲಿ ಪೂರ್ತಿ ಬ್ಲೌಸ್ ಸೀರೆ ಹಾಕೊಂಡು ಹಿಂಗ್ ಪಿನ್ ಪಿನ್ ಹಾಕೊಂಡ್ರೆ ವಿತ್ ಡಿಸೈನ್ ಹೆಂಗ್ ಕಾಣಿಸುತ್ತೆ. ಇದೆಲ್ಲ ಫ್ಯಾಷನ್ ಡಿಸೈನ್ ಕೋರ್ಸ್ ಅಲ್ಲಿ ಹೊಲ್ದಿರೋದು, ಫಿಟ್ಟಿಂಗ್ ವೈಸು ಚೆನ್ನಾಗಿ ಬಂದಿರುತ್ತೆ. ಬ್ಯಾಕ್ ಅಲ್ಲಿ ನೋಡಿ ಸೂಪರ. ಇವಾಗೆಲ್ಲ ಸಿಂಪಲ್ ಟ್ರೆಂಡಿಂಗ್ ಟ್ರೆಂಡಿಂಗ್ ಅಷ್ಟೇ. ನೋಡಿ, ಇಷ್ಟು ಸಿಂಪಲ್ ಆಗಿ ಹೊಲ್ಕೊಟ್ರೆ ಸಾಕು, ಮಾಡೋಕ್ಕೂ ಈಸಿ, ನೋಡೋಕ್ಕೂ ಈಸಿ, ಹಾಗೆ ದುಡ್ಡು ಇಸ್ಕೊಳ್ಳೋಕ್ಕೂ ಈಸಿ. ಖುಷಿ ಖುಷಿಯಾಗಿ ದುಡ್ಡು ಇಸ್ಕೋಬೋದು. ಇದೆಲ್ಲ ಈ ಕೋಟ್, ಹಾಫ್ ಕೋಟ್ ಬ್ಲೌಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ನೇ ಒಂದೂವರೆ ಸಾವಿರ ಇರುತ್ತೆ. ಒಂದ್ ನೂರು ರೂಪಾಯಿ ನೀವು ಕಮ್ಮಿ ಇಸ್ಕೊಂಡ್ರು ಏನ್ ಲಾಸ್ ಇಲ್ಲ, ಆರಾಮಾಗಿ ಇಸ್ಕೊಂಡು. ಯಾಕಂದ್ರೆ ಎರಡು ಬ್ಲೌಸ್ ಹೊಲ್ದಷ್ಟು ಫೀಲ್ ಬರುತ್ತೆ, ಕೆಲಸ ಹಿಡಿಯುತ್ತೆ, ಟೈಮ್ ತಗೊಳ್ಳೋದು.
ಜಾಸ್ತಿ ಟೈಮ್ ತಗೊಳುತ್ತೆ.
ಈ ಶೇಪ್ ಎಲ್ಲ ಕೊಟ್ಕೊಂಡು ಬಾರ್ಡರ್ ಕೊಟ್ಕೊಂಡು ಮಾಡ್ಬೇಕಲ್ವಾ. ಇದೆಲ್ಲ ಒಂದೂವರೆ ಸಾವಿರ ನಾನು ತಗೊಂತೀನಿ, ನೀವು ಒಂದ್ ನೂರು ರೂಪಾಯಿ ಕಮ್ಮಿ ಇಸ್ಕೊಳ್ಳಿ ಸ್ಟಾರ್ಟಿಂಗ್ ಅಲ್ವಾ.
ನಿಮಗೆ ತೋರಿಸ್ಬೇಕು ಅಂತ ಓವರ್ ನೈಟ್ ಫುಲ್ ಹೊಲ್ದಿದ್ದೀನಿ ಮ್ಯಾಮ್ ಅದನ್ನು.
ಹೊಲ್ದಿರೋದು. ವೆರಿ ಗುಡ್, ಚೆನ್ನಾಗಿ ಮಾಡಿದೆ, ವಿತ್ ಫಿನಿಶಿಂಗ್ ಕೊಟ್ಟಿದ್ದೆ. ಯಾಕಂದ್ರೆ ನೈಟ್ ಎಲ್ಲ ಹೊಲ್ದ್ರೂ ಪರವಾಗಿಲ್ಲ. ಇಲ್ಲ, ಖುಷಿ. ಇವತ್ತು ಕ್ಲಾಸ್ ಕಂಪ್ಲೀಟ್ ಆಯ್ತು, ನಾಳೆ ಕ್ಲಾಸ್ ಬರೋದ್ರೊಳಗೆ ಹೊಲ್ಕೊಂಡೇ ಬರ್ತಾರೆ, ಏನು ರೀಸನ್ನೇ ಇಲ್ಲ.